ಶರಣಾಗುವಂತೆ ಇರಾನ್ಗೆ ಟ್ರಂಪ್ ವಾರ್ನಿಂಗ್. ಮಧ್ಯಪ್ರಾಚ್ಯದತ್ತ ಫೈಟರ್ ಜೆಟ್ ರವಾನಿಸಿದ ಅಮೆರಿಕ. ಸರೆಂಡರ್ ಆಗಲು ಖಮೇನಿಗೆ ವಿಶ್ವದ ದೊಡ್ಡಣ್ಣ ಸೂಚನೆ. ಅಪಾಯ ಮಟ್ಟ ಮೀರಿ ಹರಿಯುತ್ತಿದೆ ಕೃಷ್ಣಾ ನದಿ. ಘಟಪ್ರಭಾ ಆರ್ಭಟಕ್ಕೆ ಮೈದುಂಬಿದ ಗೋಕಾಕ್ ಫಾಲ್ಸ್. ಇತ್ತ ಬೆಂಗಳೂರು, ಚಿಕ್ಕಮಗಳೂರಲ್ಲಿ ಧರೆಗುರುಳಿದ ಮರ. ನಾಳೆ ರಾಜ್ಯಕ್ಕೆ ಕೇಂದ್ರ ಸಚಿವ ಅಮಿತ್ ಶಾ ಎಂಟ್ರಿ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳ ಹೋರಾಟ. ಡಿಸಿಎಂ ಡಿಕೆಶಿ ಜೊತೆ ಸಿದ್ದರಾಮಯ್ಯ ಮೀಟಿಂಗ್. ಲೋಕಾಯುಕ್ತ ಅಧಿಕಾರಿಗಳ ಮೇಲೆಯೇ ಆರೋಪ. ಆಫೀಸರ್ಗಳ ಎತ್ತಂಗಡಿಗೆ ಮುಂದಾದ ರಾಜ್ಯ ಸರ್ಕಾರ. ಹಲವು ವರ್ಷಗಳಿಂದ ಒಂದೇ ಕಡೆ ಇದ್ದವರಿಗೆ ಟ್ರಾನ್ಸ್ಫರ್ ಶಾಕ್. ಏರ್ ಇಂಡಿಯಾ ವಿಮಾನದ ಮತ್ತೊಂದು ಘಟನೆ ಇದೀಗ ಬೆಳಕಿಗೆ ಬರ್ತಾ ಇರುವಂಥದ್ದು. ಬಾಲಿಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ. ಬಾಲಿಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ದೆಹಲಿಯಿಂದ ಇಂಡೋನೇಷ್ಯಾದ ಬಾಲಿಗೆ ಹೊರಟಿದ್ದ AI 1245 Bali airport ಬಳಿ ಜ್ವಾಲಾಮುಖಿ ಸ್ಫೋಟ ಆದಂತಹ ಹಿನ್ನೆಲೆ ಫ್ಲೈಟ್ ವಾಪಸ್ಸಾಗಿದೆ. ಸುರಕ್ಷತೆ ದೃಷ್ಟಿಯಿಂದ ದೆಹಲಿಗೆ ವಾಪಸ್ಸಾದ AI 1245 ವಿಮಾನ. ಸುರಕ್ಷಿತವಾಗಿ ದೆಹಲಿ ಏರ್ಪೋರ್ಟ್ಗೆ ಬಂದಿಳಿದ ವಿಮಾನ. ವಿಮಾನ ರದ್ದುಗೊಳಿಸಿದ ಏರ್ ಇಂಡಿಯಾ ವಿರುದ್ಧ ಆಕ್ರೋಶ ಹೊರಹಾಕಲಾಗ್ತಾ ಇದೆ. ಪರ್ಯಾಯ ವ್ಯವಸ್ಥೆ ಮಾಡಿ ಎಂದು ಪ್ರಯಾಣಿಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬಾಲಿಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ. ದೆಹಲಿಯಿಂದ ಇಂಡೋನೇಷ್ಯಾದ ಬಾಲಿಗೆ ಹೊರಟಿದ್ದ AI 1245 ವಿಮಾನ ಏರ್ಪೋರ್ಟ್ ಬಳಿ, ಇಂಡೋನೇಷ್ಯಾದ ಬಾಲಿ ಏರ್ಪೋರ್ಟ್ ಬಳಿ ನೋಡಬಹುದು ವಿಜುವಲ್ಸ್ ಅಲ್ಲಿ ಜ್ವಾಲಾಮುಖಿ ಸ್ಫೋಟ ಆದಂತಹ ಹಿನ್ನೆಲೆ ಸುರಕ್ಷಿತವಾಗಿ ಪ್ರಯಾಣಿಕರನ್ನು ವಾಪಸ್ ಕರೆತರಲಾಗಿದೆ. ದೆಹಲಿಗೆ ವಾಪಸ್ಸಾಗಿದೆ AI ವಿಮಾನ AI 1245. ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಲ್ಲ, ಆದ ಕಾರಣ ಪ್ರಯಾಣಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
एक मिनट प्लीज, वो प्रॉब्लम सिर्फ एयर इंडिया को है या बाकी एयरलाइंस को भी है? एयर इंडिया, सुनो, मेरे घर के दो बच्चे यहाँ से बेंगलोर ट्रेवल किए हैं और बेंगलोर से इंडिगो की फ्लाइट है बाली की, और हमने उनको बोला कि ऐसे ऐसे हमारी फ्लाइट वापस आ रही है, तो इंडिगो वालों को ने बोला कि भाई साहब हमें बाली एयरपोर्ट से क्लियरेंस मिली हुई है, हम फ्लाई करेंगे।
इनके बच्चे वहां लैंड कर चुके हैं।
एक मिनट, वो प्रॉब्लम है, एक मिनट, एक मिनट, एक मिनट, एक मिनट प्लीज, वो प्रॉब्लम सिर्फ एयर इंडिया को है या बाकी एयरलाइंस को भी है? एयर इंडिया, सुनो, मेरे घर के दो बच्चे यहाँ से बेंगलोर ट्रेवल किए हैं और बेंगलोर से इंडिगो की फ्लाइट है बाली की, और हमने उनको बोला कि ऐसे ऐसे हमारी फ्लाइट वापस आ रही है, तो इंडिगो वालों को ने बोला कि भाई साहब हमें बाली एयरपोर्ट से क्लियरेंस मिली हुई है, हम फ्लाई करेंगे।
वो फ्लाई कर चुकी है।
इनके बच्चे वहाँ लैंड कर चुके हैं।
एक मिनट, वो प्रॉब्लम है, एक मिनट, एक मिनट, एक मिनट, एक मिनट प्लीज। वो प्रॉब्लम सिर्फ एयर इंडिया को है या बाकी एयरलाइंस को भी है? एयर इंडिया, सुनो, मेरे घर के दो बच्चे यहाँ से बेंगलोर ट्रेवल किए हैं और बेंगलोर से इंडिगो की फ्लाइट है बाली की, और हमने उनको बोला कि ऐसे ऐसे हमारी फ्लाइट वापस आ रही है, तो इंडिगो वालों को ने बोला कि भाई साहब हमें बाली एयरपोर्ट से क्लियरेंस मिली हुई है, हम फ्लाई करेंगे।
ಇರಾನ್ ಮತ್ತು ಇಸ್ರೇಲ್ ನಡುವೆ ದಿನದಿಂದ ದಿನಕ್ಕೆ ಯುದ್ಧದ ಭೀತಿ, ಯುದ್ಧದ ವಾತಾವರಣ ತೀವ್ರಗೊಳ್ತಾ ಇದೆ. ಇರಾನ್ ಮೇಲೆ ಮತ್ತಷ್ಟು ದಾಳಿಯನ್ನ ತೀವ್ರಗೊಳಿಸಿದೆ ಇಸ್ರೇಲ್. ಇರಾನ್ ಮೇಲೆ ಮತ್ತಷ್ಟು ದಾಳಿಯನ್ನು ತೀವ್ರಗೊಳಿಸಿದೆ ಇಸ್ರೇಲ್. ಟೆಹರಾನ್ ಸೇರಿ ಹಲವು ನಗರಗಳ ಮೇಲೆ ರಣಭೀಕರ ದಾಳಿಯನ್ನು ಮುಂದುವರೆಸಿದೆ ಇಸ್ರೇಲ್. ತೈಲ ಘಟಕಗಳ ಗುರಿಯಾಗಿಸಿ ದಾಳಿ ನಡೆಸ್ತಾ ಇರುವಂತಹ ಇಸ್ರೇಲ್ ಕ್ಷಿಪಣಿ ದಾಳಿಯಿಂದ ದಟ್ಟವಾಗಿ ಹೊಗೆ ಆವರಿಸಿದೆ. ಇರಾನ್ ಮೇಲೆ ಏರ್ ಸ್ಟ್ರೈಕ್ ಕೂಡ ನಡೆಸಿರುವಂತಹ ಇಸ್ರೇಲ್ ಇರಾನ್ ಮೇಲೆ ಮತ್ತಷ್ಟು ದಾಳಿಯನ್ನು ತೀವ್ರಗೊಳಿಸಿದೆ. ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡು ಟೆಹರಾನ್ ಸೇರಿ ಹಲವು ನಗರಗಳ ಮೇಲೆ ರಣಭೀಕರ ದಾಳಿಯನ್ನು ಇಸ್ರೇಲ್ ಮುಂದುವರಿಸಿದೆ. ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡು ಇರಾನ್ ಮೇಲೆ ದಾಳಿ ನಡೆಸ್ತಾ ಇದೆ ಇಸ್ರೇಲ್. ಕ್ಷಿಪಣಿ ದಾಳಿಯಿಂದ ದಟ್ಟವಾಗಿ ಆವರಿಸಿದೆ ಹೊಗೆ. ನಿರಂತರವಾದಂತಹ ಕ್ಷಿಪಣಿ ದಾಳಿ, ನಿರಂತರವಾದಂತಹ ಮಿಸೈಲ್ ಅಟ್ಯಾಕ್ ಮಾಡ್ತಾನೆ ಇದೆ ಇಸ್ರೇಲ್ ಇರಾನ್ ಮೇಲೆ. ಅಲ್ಲಿನ ರಾಜಧಾನಿ ಟೆಹರಾನ್ ಅನ್ನು ಗುರಿಯಾಗಿಸಿಕೊಂಡು, ಮುಖ್ಯವಾಗಿ ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ಕೂಡ ಕಂಟಿನ್ಯೂ ಮಾಡ್ತಾನೆ ಇದೆ ಇಸ್ರೇಲ್. ಏರ್ ಸ್ಟ್ರೈಕ್ ಮಾಡ್ತಾನೆ ಇದೆ, ಮಿಸೈಲ್ ಅಟ್ಯಾಕ್ಸ್ ಮಾಡ್ತಾನೆ ಇದೆ. ಟೆಹರಾನ್ ನಗರದಲ್ಲಿರುವಂತಹ ನಾಗರಿಕರನ್ನು ಗುರಿಯಾಗಿಸಿಕೊಂಡು ವಿಜುವಲ್ಸ್ ಅಲ್ಲಿ ಗಮನಿಸಬಹುದು ತಾವು, ಏರ್ ಸ್ಟ್ರೈಕ್ ಯಾವ ರೀತಿ ಆಗ್ತಾ ಇದೆ, ಕ್ಷಿಪಣಿ ದಾಳಿ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಟೆಹರಾನ್ ನಗರ, ಇರಾನ್ನ ರಾಜಧಾನಿ ಟೆಹರಾನ್ ನಗರ ನಾಗರಿಕರನ್ನು ಗುರಿಯಾಗಿಸಿ ಮಿಸೈಲ್ ಅಟ್ಯಾಕ್ ಮಾಡ್ತಾ ಇದೆ, ಕ್ಷಿಪಣಿ ದಾಳಿ ನಡೀತಾನೆ ಇದೆ. ಇದು ಒಂದು ದಾಳಿಯಿಂದ ದಟ್ಟವಾದಂಥ ಹೊಗೆ ಇರಾನ್ನಲ್ಲಿ ಆವರಿಸಿರುವಂಥದ್ದು, ಪ್ರಮುಖವಾಗಿ ಟೆಹರಾನ್ ನಗರದಲ್ಲಿ. ಏರ್ ಸ್ಟ್ರೈಕ್ ಅಂತೂ ಕಂಟಿನ್ಯೂಸ್ಲಿ ಮಾಡ್ತಾನೆ ಇದೆ ಇಸ್ರೇಲ್ ಇರಾನ್ ಮೇಲೆ. ತೀವ್ರತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಯುದ್ಧದ ಭೀತಿ. ನಾಗರಿಕರು ಕೂಡ ಭಯಭೀತರಾಗಿದ್ದಾರೆ, ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು ಟೆಹರಾನ್ ನಗರದಲ್ಲಿ ಆಗಿರುವಂತಹ ಪರಿಸ್ಥಿತಿ. ಇಸ್ರೇಲ್ ದಾಳಿಗೆ 585ಕ್ಕೂ ಹೆಚ್ಚು ಜನರು ದುರ್ಮರಣವನ್ನು ಹೊಂದಿರುವಂಥದ್ದು. ಅಟ್ಯಾಕ್ನಲ್ಲಿ 2000ಕ್ಕೂ ಹೆಚ್ಚು ಜನರಿಗೆ ಗಾಯ. ಅಮೆರಿಕ ಮೂಲದ ಮಾನವ ಹಕ್ಕುಗಳ ಕಮಿಟಿ ಹೇಳಿಕೆಯನ್ನು ಕೊಟ್ಟಿದೆ. 239 ಮಂದಿ ನಾಗರಿಕರು, 126 ಮಂದಿ ಭದ್ರತಾ ಸಿಬ್ಬಂದಿ. ಇರಾನ್ನಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಿದೆ ಎನ್ನುವಂತಹ ವರದಿಯನ್ನು ಕೊಟ್ಟಿದೆ ಅಮೆರಿಕ ಮೂಲದ ಕಮಿಟಿ. 200 ಮಂದಿ ಮಾತ್ರ ಮೃತಪಟ್ಟಿದ್ದಾರೆ ಎಂದಿರುವಂತಹ ಇರಾನ್.
ಇಸ್ರೇಲ್ ದಾಳಿಗೆ 585ಕ್ಕೂ ಹೆಚ್ಚು ಜನರು ದುರ್ಮರಣವನ್ನು ಹೊಂದಿರುವಂಥದ್ದು ಇರಾನ್ನಲ್ಲಿ. ಆದರೆ ಇರಾನ್ ಒಂದು ರೀತಿಯಾದಂಥ ದಾಖಲೆಯನ್ನು ಕೊಡ್ತಾ ಇದೆ. ಅಮೆರಿಕ ಮೂಲದ ಕಮಿಟಿ ಇನ್ನೊಂದು ಹೇಳಿಕೆಯನ್ನು ಕೊಡ್ತಾ ಇದೆ. ಇಲ್ಲಿಯ ತನಕವೂ ಇಸ್ರೇಲ್ ನಡೆಸಿರುವಂತಹ ದಾಳಿಯಲ್ಲಿ 585ಕ್ಕೂ ಹೆಚ್ಚು ಜನ ಮೃತರಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದೆ ಅಮೆರಿಕ ಮೂಲದ ಒಂದು ಕಮಿಟಿ. ಆದರೆ ಬರೀ 200 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥ ವಿಚಾರವನ್ನ ಇರಾನ್ ಹೇಳ್ತಾ ಇದೆ. ಆದರೆ ಒಟ್ಟಾರೆ 239 ಮಂದಿ ನಾಗರಿಕರು, 126 ಮಂದಿ ಭದ್ರತಾ ಸಿಬ್ಬಂದಿ, ಇನ್ನು ಹೆಚ್ಚಾಗ್ತಾನೆ ಇದೆ ಇರಾನ್ನಲ್ಲಿ ಸಾವಿನ ಸಂಖ್ಯೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ 2000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ನಿರಂತರವಾದಂತಹ ಕ್ಷಿಪಣಿ ದಾಳಿ, ಮಿಸೈಲ್ ಅಟ್ಯಾಕ್, 585ಕ್ಕೂ ಹೆಚ್ಚು ಜನರು ದುರ್ಮರಣವನ್ನು ಹೊಂದಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಅಮೆರಿಕ ಮೂಲದ ಕಮಿಟಿ ಕೊಡ್ತಾ ಇದೆ. ನಿರಂತರವಾದಂಥ ಅಟ್ಯಾಕ್ ಮಾಡ್ತಾನೆ ಇದೆ ಇಸ್ರೇಲ್ ಇರಾನ್ ಮೇಲೆ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಟೆಹರಾನ್, ಇರಾನ್ನ ರಾಜಧಾನಿ. ಅಮೆರಿಕ ಮೂಲದ ಮಾನವ ಹಕ್ಕುಗಳ ಕಮಿಟಿಯೊಂದು ಒಂದು ಮಾಹಿತಿಯನ್ನು ಕೊಡ್ತಾ ಇದೆ, ಎಷ್ಟು ಜನರು ಸಾವನ್ನಪ್ಪಿದ್ದಾರೆ, ಎಷ್ಟು ಜನ ಗಾಯಗೊಂಡಿದ್ದಾರೆ ಅಂತ. ಆದರೆ ಇರಾನ್ ಮೂಲಗಳಿಂದ ಬರ್ತಾ ಇರುವಂತಹ ನಂಬರ್ಸೇ ಬೇರೆ ಇದೆ. ಒಟ್ಟಾರೆಯಾಗಿ ಇನ್ನು ಅಧಿಕೃತವಾಗಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಎಷ್ಟು ಜನರು ಗಾಯಗೊಂಡಿದ್ದಾರೆ, ಏನಾಗಿದೆ ಅನ್ನುವಂಥ ಮಾಹಿತಿ ಅಲ್ಲಿನ ಸರ್ಕಾರವೇ ಅಧಿಕೃತವಾಗಿ ಕೊಡಬೇಕಾಗಿದೆ. ಆದರೆ ಇಲ್ಲಿ ಎರಡೆರಡು ನಂಬರ್ಸ್ ಬರ್ತಾ ಇರುವಂಥದ್ದು ಸ್ವಲ್ಪ ಕನ್ಫ್ಯೂಷನ್ಸ್ ಇರುವಂಥದ್ದು. ಆದರೆ ಒಟ್ಟಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಯಾಳುಗಳಿರುವಂಥದ್ದು ಸತ್ಯ, ಹೆಚ್ಚಿನ ಜನರು ಸಾವನ್ನಪ್ಪಿರೋದಂತೂ ಸತ್ಯ. ಇನ್ನು ಉಭಯ ದೇಶಗಳ ಮಧ್ಯೆ ಸಂಘರ್ಷ ತೀವ್ರಗೊಳ್ತಾ ಇದೆ. ನಾವೆಲ್ಲರೂ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೇವೆ ಅಂತ ಹೇಳಿದ್ದಾರೆ. ಇಸ್ರೇಲ್ನಲ್ಲಿ ಕೆಪಿಸಿಸಿ ವಕ್ತಾರ ನಟರಾಜ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಸುರಕ್ಷಿತವಾಗಿರುವ ಜಾಗದಲ್ಲಿ ಇದ್ದೇವೆ ಅಂತ ಹೇಳಿದ್ದಾರೆ ಕೆಪಿಸಿಸಿ ವಕ್ತಾರ ನಟರಾಜ್ ಗೌಡ. ಭಾರತೀಯ ರಾಯಭಾರ ಕಚೇರಿ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ತಾ ಇದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. 2-3 ದಿನಗಳಲ್ಲಿ ನಾವು ವಾಪಸ್ ಬರ್ತೇವೆ ಭಾರತಕ್ಕೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ಆತಂಕ ಪಡಬೇಡಿ ಎಂದು ನಟರಾಜ್ ಗೌಡರು ಹೇಳಿದ್ದಾರೆ.
ನಮಸ್ಕಾರ. ನಾವು ಎಲ್ಲರೂ 19 ಜನ ಬಹಳ ಸುರಕ್ಷಿತವಾಗಿದ್ದೇವೆ. ಮತ್ತಷ್ಟು ಸುರಕ್ಷಿತ ಜಾಗಕ್ಕೆ ನಾವು ಈಗ ಶಿಫ್ಟ್ ಆಗಿದ್ದೇವೆ. ಅಲ್ಲಿ ಯಾವ ರೀತಿಯ ಯುದ್ಧದ ಕಾರ್ಮೋಡ ಇಲ್ಲ, ಆತಂಕ ಪಡೋ ಪರಿಸ್ಥಿತಿ ಇಲ್ಲ. ಎಲ್ಲರೂ ಇಂಡಿಯನ್ ಎಂಬೆಸಿ, ಕರ್ನಾಟಕ ಸರ್ಕಾರ ಹಾಗೂ ಬಿಪ್ಯಾಕ್ ಸಂಸ್ಥೆ ನಮ್ಮನ್ನು ಅತ್ಯಂತ ಚೆನ್ನಾಗಿ ನೋಡ್ಕೊಂಡಿದೆ. ಇಸ್ರೇಲಿ ಕಾನ್ಸುಲೇಟ್ ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದೆ ಇಲ್ಲಿವರೆಗೂ. ಸೊ ಇನ್ನು 2-3 ದಿನಗಳಲ್ಲಿ ನಾವು ಬೆಂಗಳೂರು ತಲುಪ್ತೀವಿ ಅನ್ನೋ ಒಂದು ಭಾವನೆ ಇದೆ, ಭರವಸೆ ಇದೆ. ಆ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಆ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಹಾಗೂ ಬಿಪ್ಯಾಕ್ ಸಂಸ್ಥೆಗೆ ಧನ್ಯವಾದಗಳು. ನಾವೆಲ್ಲ ಸುರಕ್ಷಿತವಾಗಿದ್ದೀವಿ. ನಿಮ್ಮ ಶುಭ ಹಾರೈಕೆಗಳಿಗೆ ನಿಜವಾಗ್ಲೂ ಧನ್ಯವಾದಗಳು. ನಮಸ್ಕಾರ. ನಾವು ಎಲ್ಲರೂ 19 ಜನ ಬಹಳ ಸುರಕ್ಷಿತವಾಗಿದ್ದೇವೆ. ಮತ್ತಷ್ಟು ಸುರಕ್ಷಿತ ಜಾಗಕ್ಕೆ ನಾವು ಈಗ ಶಿಫ್ಟ್ ಆಗಿ.
ಭ್ರಷ್ಟಾಚಾರಿಗಳನ್ನ ಹಿಡಿಯಬೇಕಾದಂತಹ ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧವೇ ಒಂದು ದೊಡ್ಡ ಆರೋಪ ಬರ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧವೇ ಒಂದು ಆರೋಪ ಬರ್ತಾ ಇದೆ. ಭ್ರಷ್ಟಾಚಾರದ ಸುಳಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬೆದರಿಕೆ ಹಾಕಿ ಹಣ ವಸೂಲಿ ಮಾಡ್ತಾ ಇರುವಂತಹ ಆರೋಪ ಬರ್ತಾ ಇದೆ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ. ಸಾರ್ವಜನಿಕರು ಮತ್ತು ಆರೋಪಗಳಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ ಭ್ರಷ್ಟಾಚಾರ ಲೋಕಾಯುಕ್ತ ಅಧಿಕಾರಿಗಳು. ಲೋಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮೇಲೆಯೇ ಆರೋಪ ಬರ್ತಾ ಇರುವಂಥದ್ದು, ಭ್ರಷ್ಟಾಚಾರದ ಆರೋಪ. ಹೀಗಾಗಿ ಲೋಕಾಯುಕ್ತ ಸರ್ಜರಿಗೆ ಮುಂದಾಗಿದೆಯಾ ಸರ್ಕಾರ? ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧವೇ ಬಹುದೊಡ್ಡ ಆರೋಪ ಬರ್ತಾ ಇರುವಂಥದ್ದು. ಅವರೇ ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಲುಕಿದಾರಾ? ಲೋಕಾಯುಕ್ತ ಅಧಿಕಾರಿಗಳೇ ಭ್ರಷ್ಟಾಚಾರ ಮಾಡ್ತಾ ಇದ್ದಾರಾ? ಬೆದರಿಕೆ ಹಾಕಿ ಹಣ ವಸೂಲಿ ಮಾಡಿರುವಂತಹ ಆರೋಪ ಬರ್ತಾ ಇದೆ. ಸಾರ್ವಜನಿಕರು ಮತ್ತು ಆರೋಪಿಗಳಿಂದ ಹಣ ವಸೂಲಿ ಮಾಡ್ತಾ ಇದ್ದಾರಾ? ಲೋಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮೇಲೆಯೇ ಆರೋಪ ಬರ್ತಾ ಇರುವಂಥದ್ದು, ಭ್ರಷ್ಟಾಚಾರದ ಆರೋಪ. ಹೀಗಾಗಿಯೇ ಲೋಕಾಯುಕ್ತ ಸರ್ಜರಿಗೆ ಮುಂದಾಗ್ತಾ ಇದೆಯಾ ಸರ್ಕಾರ ಅನ್ನುವಂಥದ್ದು. ಭ್ರಷ್ಟರನ್ನ ಹಿಡಿಯಬೇಕಾದಂಥ ಕೆಲಸ ಮಾಡಬೇಕು ಲೋಕಾಯುಕ್ತ ಅಧಿಕಾರಿಗಳು. ಇದೀಗ ಅವರ ಮೇಲೆಯೇ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನುವಂಥ ರೀತಿ ಅವರ ಮೇಲೆಯೇ ಭ್ರಷ್ಟಾಚಾರದ ಆರೋಪ ಬರ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗದವರೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಬರುವಂತಹವರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರ ಮೇಲೆಯೇ ಆರೋಪ ಬಂದಿರುವಂಥದ್ದು. ಸಾರ್ವಜನಿಕರು ಮತ್ತು ಆರೋಪಿಗಳಿಂದ ಹಣ ವಸೂಲಿ ಮಾಡಲಾಗ್ತಾ ಇದ್ದಾರಾ ಲೋಕಾಯುಕ್ತ ಅಧಿಕಾರಿಗಳು, ಸಿಬ್ಬಂದಿ ಮೇಲೆಯೇ ಆರೋಪ ಬರ್ತಾ ಇರುವಂಥದ್ದು. ಹೀಗಾಗಿ ಸರ್ಕಾರ ಒಂದು ಕ್ರಮಕ್ಕೆ ಮುಂದಾಗಿದೆಯಾ, ಏನು ಮಾಡ್ತಾರೆ ಅನ್ನುವಂಥದ್ದು ನೋಡಬೇಕು. ಲೋಕಾಯುಕ್ತ ಸರ್ಜರಿಗೆ ಮುಂದಾಗಲಿದೆಯಾ ಕರ್ನಾಟಕ ರಾಜ್ಯ ಸರ್ಕಾರ? ಯಾರ್ಯಾರ ಅಧಿಕಾರಿಗಳು ಇದ್ದಾರೆ, ಅವರನ್ನು ಏನು ಮಾಡಬೇಕು ಅನ್ನುವಂಥ ಸರ್ಜರಿ. ಲೋಕಾಯುಕ್ತದಲ್ಲೇ ಬೀಡು ಬಿಟ್ಟಿರುವಂತಹ ಅಧಿಕಾರಿಗಳು, ಆಫೀಸರ್ಗಳ ಎತ್ತಂಗಡಿಗೆ ಮುಂದಾಗ್ತಾ ಇದೆಯಾ ಕೈ ಸರ್ಕಾರ? ಹಲವು ವರ್ಷಗಳಿಂದ ಒಂದೆಡೆ ಇದ್ದವರು ಇದೀಗ ಟ್ರಾನ್ಸ್ಫರ್ ಆಗಲಿದ್ದಾರೆ. ಯಾರು ಎಷ್ಟು ವರ್ಷದಿಂದ ಹುದ್ದೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಮೇರೆಗೆ ಅವರನ್ನು ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಎಲ್ಲ ಅಧಿಕಾರಿಗಳನ್ನ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದೆ ಸರ್ಕಾರ. ಲೋಕಾಯುಕ್ತದಲ್ಲಿ ಯಾರು ಎಷ್ಟು ವರ್ಷಗಳಿಂದ ಬೀಡು ಬಿಟ್ಟಿದ್ದಾರೆ ಅಧಿಕಾರಿಗಳು, ಆಫೀಸರ್ಗಳ ಎತ್ತಂಗಡಿ ಮಾಡೋದಕ್ಕೆ ಮುಂದಾಗಿದೆಯಾ ಕೈ ಸರ್ಕಾರ? ಹಲವು ವರ್ಷಗಳಿಂದ ಒಂದೆಡೆ ಇದ್ದವರು ಇದೀಗ ಟ್ರಾನ್ಸ್ಫರ್ ಆಗುವಂತಹ ಸಾಧ್ಯತೆ ಇದೆ. ಯಾರು ಎಷ್ಟು ವರ್ಷದಿಂದ ಈ ಒಂದು ಹುದ್ದೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಪಡ್ಕೊಂಡ ನಂತರದಲ್ಲಿ ಎಲ್ಲ ಅಧಿಕಾರಿಗಳ ಮಾಹಿತಿಯನ್ನು ಸರ್ಕಾರ ಪಡ್ಕೊಳ್ತಾ ಇದೆ. ಎಸ್, ಯಾರ್ಯಾರು ಒಂದೇ ಜಾಗದಲ್ಲಿ ಒಂದೇ ಕಚೇರಿಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವ್ರಿಗೊಂದು ಏನು ಹೇಳ್ತಾರೆ, ಅಷ್ಟರಲ್ಲೇ ಅವ್ರು ಏನು ಮಾಡಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದ ಕಾರಣದಿಂದ ಈ ಥರದ ಭ್ರಷ್ಟಾಚಾರದ ಆರೋಪ ಬರ್ತಾ ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟು ವರ್ಷಗಳಿಂದ ಎಲ್ಲಿ ಯಾವ ಅಧಿಕಾರಿಗಳಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಂಡು ಸರ್ಕಾರ ಅವರುಗಳನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸಕ್ಕೆ ಮುಂದಾಗತ್ತಾ? ಯಾಕೆಂತಂದರೆ ಈಗ ಭ್ರಷ್ಟಾಚಾರದ ಆರೋಪವೇ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಬರ್ತಾ ಇರುವಂಥದ್ದು, ಸಾರ್ವಜನಿಕರಿಂದ ಮತ್ತು ಸಿಬ್ಬಂದಿ ಮೇಲೆ ಎಸ್ಪೆಷಲಿ ಬರ್ತಾ ಇರುವಂಥ ಕಾರಣಕ್ಕೆ ಯಾವ್ಯಾವ ಅಧಿಕಾರಿಗಳು ಎಷ್ಟು ವರ್ಷದಿಂದ ಎಲ್ಲಿದ್ದಾರೆ ಅನ್ನುವಂಥ ಖಚಿತವಾದಂಥ ಮಾಹಿತಿಯನ್ನು ಸರ್ಕಾರ ಪಡ್ಕೊಂಡ ನಂತರದಲ್ಲಿ ಅವರುಗಳನ್ನು ಟ್ರಾನ್ಸ್ಫರ್ ಮಾಡುವಂತಹ ಕೆಲಸವನ್ನು ಮಾಡಲಿದೆ ರಾಜ್ಯ ಕೈ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಆಫೀಸರ್ಗಳನ್ನು ಎತ್ತಂಗಡಿ ಮಾಡುತ್ತೆ ಇದೀಗ ಸರ್ಕಾರ ಅನ್ನುವಂಥ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ಲೋಕಾಯುಕ್ತ ಸರ್ಜರಿಗೆ ಮುಂದಾಗಲಿದೆಯಾ ರಾಜ್ಯ ಕೈ ಸರ್ಕಾರ ಅನ್ನುವಂಥದ್ದು? ಎಷ್ಟು ವರ್ಷಗಳಿಂದ ಯಾವ ಅಧಿಕಾರಿಗಳು ಈ ಥರದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಂಡು ಅದರೆಲ್ಲ ಡೀಟೇಲ್ಸ್ ಗೊತ್ತಾಗೋಗ್ಬಿಡುತ್ತೆ ಅವರಿಗೆ, ಯಾರ್ಯಾರು ಎಷ್ಟು ವರ್ಷದಿಂದ ಎಲ್ಲಿದ್ದಾರೆ ಅನ್ನುವಂಥದ್ದು ನೋಡ್ಕೊಂಡ್ಬಿಟ್ರೆ ಎಷ್ಟು ವರ್ಷದಿಂದ ಈ ರೀತಿಯಾದಂಥ ವ್ಯವಹಾರ ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾದ ನಂತರದಲ್ಲಿ ಅವರುಗಳನ್ನು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಸರ್ಕಾರ ಕೊಡುತ್ತೆ. ಒಟ್ಟಾರೆ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ಕಾರಣಕ್ಕೆ ಅವರುಗಳನ್ನು ಇದೀಗ ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಬೆದರಿಕೆ ಹಾಕಿ ಹಣ ವಸೂಲಿ ಮಾಡ್ತಾ ಇದ್ರು ಅನ್ನುವಂಥ ಆರೋಪ ಬಂದಿದೆ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ, ಸಿಬ್ಬಂದಿಗಳ ಮೇಲೆ. ಇದೀಗ ಇವರುಗಳನ್ನೇ ಈ ಥರ ಮಾಡಿಬಿಟ್ರೆ, ಲೋಕಾಯುಕ್ತದವರೇ ಭ್ರಷ್ಟಾಚಾರದಲ್ಲಿ ತೊಡಗಿಬಿಟ್ರೆ ಹೇಗೆ ಅನ್ನುವಂಥ ಒಂದು ಕ್ರಮವನ್ನು ಮಾಡಲೇಬೇಕಲ್ಲ ರಾಜ್ಯ ಸರ್ಕಾರ. ಇದರದ್ದು ಹೇಗೆ ಯಾವ ರೀತಿ ಇವರುಗಳನ್ನು ಸರಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಅವರುಗಳನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸಕ್ಕೆ ಮುಂದಾಗಿರುವಂಥದ್ದು, ಎತ್ತಂಗಡಿ ಮಾಡಲಿದೆ ಲೋಕಾಯುಕ್ತ ಅಧಿಕಾರಿಗಳನ್ನು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು, ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, ಇದೀಗ ಭ್ರಷ್ಟಾಚಾರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳೇ ಮುಳುಗಿರುವಂಥದ್ದು ಆರೋಪ ಬರ್ತಾ ಇರುವಂಥದ್ದು, ಇದನ್ನೇ ಹೇಗೆ ಸರಿಪಡಿಸಬಹುದು ಅಂತ ಬೇಲಿಯೇ ಎದ್ದು ಹೊಲವನ್ನು ಮೇದಾಗೆ ಅನ್ನೋ ರೀತಿಯಲ್ಲಿ ಇವರುಗಳೇ ಭ್ರಷ್ಟಾಚಾರದಲ್ಲಿ ತೊಡಗಿಬಿಟ್ರೆ ಸರ್ಕಾರ ಯಾವ ಥರದ ಕ್ರಮಕ್ಕೆ ಮುಂದಾಗಲಿದೆ ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಲೋಕಾಯುಕ್ತ ದೂರು ಅದಕ್ಕೆ ಕೊಟ್ಟರೆ ಅದಕ್ಕೆ ಸಾಕಷ್ಟು ಜನ ದೂರುಗಳನ್ನ ಕೊಡ್ತಾರೆ ಮತ್ತು ರಾಜಕಾರಣಿಗಳ ವಿರುದ್ಧ ಆಗಿರ್ಬೋದು, ಅಧಿಕಾರಿಗಳ ವಿರುದ್ಧ ಆಗಿರ್ಬೋದು, ಯಾರಾದ್ರೂ ಲಂಚಕ್ಕೆ ಬೇಡಿಕೆ ಇಟ್ಟರೆ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ಹೋಗಿ ದೂರನ್ನು ಸಲ್ಲಿಸಿ ಅವರನ್ನ ಟ್ರ್ಯಾಪ್ ಮಾಡೋ ಕೆಲಸವನ್ನ, ಅವ್ರಿಗೆ ಅವರನ್ನ ಏನು ಆ ರೀತಿಯಾಗಿ ಲಂಚ ಇಸ್ಕೊಳ್ಳುವ ರೀತಿಯಾಗಿ ಮಾಡುವಂತ ಕೆಲಸವನ್ನ ಲೋಕಾಯುಕ್ತ ಸಂಸ್ಥೆ ಮಾಡ್ತಾರೆ.
ಅವರಿಗೆ ಅವರನ್ನ ಆ ರೀತಿಯಾಗಿ ಲಂಚ ಇಸ್ಕೊಳ್ಳದ ರೀತಿಯಾಗಿ ಮಾಡುವಂತ ಕೆಲಸವನ್ನ ಲೋಕಾಯುಕ್ತ ಸಂಸ್ಥೆ ಮಾಡ್ತಾ ಇರುವಂತದ್ದು. ಆದ್ರೆ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬೇಕಾಗಿರುವಂತಹ ಸಂಸ್ಥೆಯಲ್ಲಿರುವಂತಹ ಅಧಿಕಾರಿಗಳೇ ಸ್ವತಃ ಭ್ರಷ್ಟಾಚಾರದಲ್ಲಿ ಏನು ಸಿಕ್ಕಾಕೊಂಡ್ರೆ ಸಾಕಷ್ಟು ರೀತಿಯಾದಂತಹ ಮುಜುಗರ ಕೂಡ ಬರುವಂತದ್ದು. ಲೋಕಾಯುಕ್ತ ಸಂಸ್ಥೆಯು ಕೂಡ ಒಂದು ಸ್ವತಂತ್ರವಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಕೆಲಸವನ್ನ ಮಾಡುತ್ತೆ ಅಂದ್ರೆ ಎಲ್ಲರೂ ಕೂಡ ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರ ವಲಯದಲ್ಲಿ ಆಗಿರ್ಬೋದು, ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರವು ಕೂಡ ಸಾಕಷ್ಟು ಚಿಂತನೆಯನ್ನ ನಡೆಸ್ತಾ ಇದೆ. ಸರಿಸುಮಾರು 3 ವರ್ಷಗಳಿಂದ ಅಧಿಕ ಯಾರು ಅಲ್ಲಿ ಬೀಟ್ ಬಿಟ್ಕೊಂಡಿದ್ದಾರೆ, ಈ ಹಿಂದೆ ಯಾರ್ಯಾರು ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ರು, ಯಾವ ಹುದ್ದೆಯಲ್ಲಿ ಕೆಲಸವನ್ನ ಮಾಡಿದ್ರು, ಅವರ ವ್ಯಾಪ್ತಿಯಲ್ಲಿ ಬರುವಂತಹ ಅಧಿಕಾರಿಗಳು ಎಷ್ಟು ದಿವಸಗಳಿಂದ
ಮಾಡ್ತಾ ಇದೆ ಆ ಸರ್ಕಾರ ಅಂದ್ರೆ
ಮಾಡ್ತಾ ಇದೆ ಆ ಸರ್ಕಾರ ಅಂದ್ರೆ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಈ ಹಿಂದೆ ಅವರು ಕೆಲಸವನ್ನ ಮಾಡಿರ್ತಾರೆ. ಅಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಅವರ ಕೈ ಕೆಳಗೆ ಯಾರು ಕೆಲಸವನ್ನ ಮಾಡಿರ್ತಾರೆ ಅಧಿಕಾರಿಗಳನ್ನ ಹಿಡ್ಕೊಂಡು ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡಿ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪಗಳು ಇತ್ತೀಚೆಗೆ ಸಾಕಷ್ಟು ಕಡೆ ಕೇಳಿ ಬಂದಿರುವಂತದ್ದು. ಹಾಗಾಗಿ ಈಗ ಸರ್ಕಾರ ಅಧಿಕಾರಿಗಳಂದ್ರೆ ಅದೊಂದು.
ಎಸ್, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಇವತ್ತು ನಾನ್ ಬಂದಿರೋದು ಲಗ್ಗೇರಿಯ ಲಕ್ಷ್ಮೀದೇವಿ ನಗರಕ್ಕೆ. ಸಮಸ್ಯೆನ್ ಕೇಳ್ತಿಲ್ವಾ ಯಾರು?
ಯಾರು ಕೇಳಲ್ಲ. ಓಟ್ ಮಾತ್ರ ಬೇಕು, ಗುದ್ರಿ ಅಂತಾರೆ. ಗುದ್ದಿದ್ರೆ ಹಿಡ್ಕೊಳ್ರಿ ಬಾವುಟಾನ ಅಂತಾರೆ.
ಅವ್ರು ಇವ್ರು ಕಿತ್ತಾಡಿ ನಮ್ಮನ್ನ ಶೆಡ್ಡಲ್ ತಂದು ಹಾಕಿ
ಬಂದ ಅಷ್ಟ್ರಲ್ಲಿ ನಮ್ಮ ಪಾಡ್ ನಾಯಿ ಪಾಡಾಗಿತ್ತು.
ಮಲ್ಕೋದಕ್ ಜಾಗ ಇಲ್ಲ. ಈ ಶೆಡ್ಗೆ ಬಂದ್ಮೇಲೆ ಎಷ್ಟೋ ಜನ ಸತ್ತೋದ್ರು. ರೇಟ್ ಜಾಸ್ತಿ ಇದೆ ಮೇಡಮ್ ಅರೇ, ಏನ್ ಮಾಡೋದು, ಇರೋದ್ರಲ್ಲಿ ತಿಂತೀವಿ.
ಇವಾಗ ಹೆಣ್ಮಕ್ಳಿಗೆ 2000 ರೂಪಾಯಿ 2000 ರೂಪಾಯಿ ಅಂತ ಹಾಕ್ತಾರೆ. ಏನ್ 2000 ರೂಪಾಯಿ ಒಳಗಡೆ ಜೀವನ ಮಾಡ್ಕೊಂಡು ಹೋಗ್ಬಿಡ್ತಾರೆ ವರ್ಷ ಪೂರ್ತಿ. ಇಂದ 2000 ರೂಪಾಯಿ ನನ್ಗೆ ಬೇಡ, ಜನಗಳಿಗೆ ಏನು ಕಮ್ಮಿ ಮಾಡ್ಬೇಕಾಗಿ ಅದನ್ನ ಮಾಡು.
ಅಂದ್ರೆ ಅವರು ಗೆದ್ರು ಹೋದ್ರು ಅಷ್ಟೇ, ನಮ್ಗೆ ಏನ್ ಮಾಡ್ಕೊಟ್ಟಿದ್ದಾರೆ?
ಅವ್ರ ತಿಜೋರಿ ತುಂಬಬೇಕು, ಬಡವ್ರು ಹೆಂಗನ ಸಾಯ್ಲಿ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
Start camera rolling action.
ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ಏ ನೀನ್ ಮಾಡಿದ್ದು, ನೀನ್ ಮಾಡಿದ್ದು,
ಏಯ್ ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು,
ಏಯ್ ನಾನ್ ಮಾಡಿದ್ದು.
ಯಾರಿರ್ಬೇಕಿತ್ತು?
ಅವ್ನಿರ್ಬೇಕಿತ್ತು.
ಹ್ಞೂ, ಅವನಿರ್ಬೇಕಿತ್ತು.
ಯಾರಿರ್ಬೇಕಿತ್ತು ಸರ್?
ಅದೇ ಅವನೇ ಇರ್ಬೇಕು.
ನನ್ನ ಹೆಸರು ದೇವ್, ನನ್ನನ್ನ ನಾನೇ ಹುಡ್ಕೊಂತ ಇದ್ದೀನಿ.
ಅಂದ ಕಾಲದಲ್ಲಿ ಸಾಂಗ್. ಯಾಕಪ್ಪ ಈ ಸಾಂಗ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅನ್ಕೊಂಡ್ರ?
ಹಾಡ್ ಹಾಕಲೇ.
ವಹಿಸುವಂತೆ ಹವಾಮಾನ ಇಲಾಖೆ.
ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಎಂಟ್ರಿ ಕೊಟ್ಟಿದ್ದಾರೆ.
Please take me.
ಅಂದ ಕಾಲத்திಲೆ ಇಂದ ಕಾಲத்திಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ.
ಜೊತೆಗೆ ಇದು ಅವನಿರಬೇಕಿತ್ತು.
ಯಾರು ಸರ್ ಅವರು?
ಅವ್ನಿರ್ಬೇಕಾಗಿತ್ತು ಮಾಸ್ಟರ್. ನಾನ್ ವಿಷಯ ಕೊಟ್ರು ಗಟಗಟ ಅಂತ ಕುಡ್ದ್ಬಿಡ್ತಿದ್ದ. ಅವ್ನಿರ್ಬೇಕಾಗಿತ್ತು ಮಾಸ್ಟರ್.
ಏನಮ್ಮ ಮಾಡೋದು, ನೀನೇ ಓಡಿಸ್ಬಿಟ್ಟ.
ಬಟ್ ಅದ್ರಲ್ಲಿ ಸಿನಿಮಾದಲ್ಲಿ ತೋರಿಸ್ತೀರಾ ಅವ್ನು ಯಾರು ಅಂತ ತೋರಿಸ್ತೀರಾ?
ತೋರಿಸ್ತೀವಿ.
ನಂಗೆ ಯಾಕೋ ಡೌಟ್ ಹೀರೋನೇ ಇರ್ತಾರೆ ಅಂತ.
ಸೂಪರ್. ಅವನಿರಬೇಕಿತ್ತು. ವೀಕ್ಷಿಸಿ ಇಂದು ಸಂಜೆ 5:22ಕ್ಕೆ.
Welcome back. ಅಕ್ರಮ ಹಣ ವರ್ಗಾವಣೆ ವಿಚಾರವಾಗಿ ಇಡಿ ಅಧಿಕಾರಿಗಳ ದಾಳಿ ಬೆಂಗಳೂರು ಸೇರಿದಂತೆ ಹಲವೆಡೆ ಮುಂದುವರೆದಿರುವಂಥದ್ದು. ಬೆಂಗಳೂರು ಸೇರಿ ಹಲವು ಕಡೆ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿದೆ. 15ಕ್ಕೂ ಹೆಚ್ಚು ಕಡೆ ದಾಳಿ ನಡೆಸಿರುವಂತಹ ಇಡಿ ಅಧಿಕಾರಿಗಳು ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೆ ರೇಡ್ ಮಾಡಲಾಗಿದೆ. ಬೆಂಗಳೂರಿನ ಖಾಸಗಿ ಕಂಪನಿಗಳ ಮೇಲೂ ಇಡಿ ದಾಳಿ ನಡೆಸಿರುವಂಥದ್ದು. ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇರುವಂತಹ ಇಡಿ ಅಧಿಕಾರಿಗಳು. ಬೆಂಗಳೂರು ಸೇರಿ ಹಲವು ಕಡೆ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿದೆ. 15ಕ್ಕೂ ಹೆಚ್ಚು ಕಡೆ ದಾಳಿ ನಡೆಸಿರುವಂತಹ ಅಧಿಕಾರಿಗಳು. ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೆ ರೇಡ್ ಮಾಡಲಾಗಿದೆ. ಬೆಂಗಳೂರಿನ ಖಾಸಗಿ ಕಂಪನಿಗಳ ಮೇಲೂ ಇಡಿ ದಾಳಿಯನ್ನು ನಡೆಸಿರುವಂಥದ್ದು. ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇರುವಂತಹ ಇಡಿ ಅಧಿಕಾರಿಗಳು. ಅಕ್ರಮ ಹಣ ವರ್ಗಾವಣೆ ವಿಚಾರ ಗೊತ್ತಾಗ್ತಾ ಇದ್ದಂಗೆ ಬೆಂಗಳೂರು ಸೇರಿದಂತೆ 15ಕ್ಕೂ ಹೆಚ್ಚು ಕಡೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೂ ಕೂಡ ರೇಡ್ ಮಾಡಲಾಗಿದೆ ಜಾರಿ ನಿರ್ದೇಶನಾಲಯ. ಖಾಸಗಿ ಕಂಪನಿಗಳು, ಬೆಂಗಳೂರಿನಲ್ಲಿರುವಂತಹ ಖಾಸಗಿ ಕಂಪನಿಗಳ ಮೇಲೂ ಕೂಡ ಇಡಿ ದಾಳಿ ನಡೆಸಿರುವಂಥದ್ದು. ಅಕ್ರಮ ಹಣ ವರ್ಗಾವಣೆ ವಿಚಾರ ಅವರ ಗಮನಕ್ಕೆ ಬಂದಾಕ್ಷಣಕ್ಕೆ ನೋಟಿಸ್ ಜಾರಿ ಮಾಡಿ ಇಡಿ ರೇಡ್ ಮಾಡುತ್ತೆ. ಒಂದೊಂದು ಸರ್ತಿ all of a sudden raid ಆಗುತ್ತೆ. ಸರಿಯಾದಂತಹ ದಾಖಲೆಗಳು ಇದ್ದರೆ ಅವರು ಬಚಾವಾಗ್ತಾರೆ, ಇಲ್ಲ ಅಂತ ಹೇಳಿದರೆ ಇಡಿ ಕೈಗೆ ಸಿಕ್ಕಾಕೊಳ್ಳುವುದಂತೂ ಖಂಡಿತ. ಅಕ್ರಮ ಹಣ ವರ್ಗಾವಣೆ ಆಗಿರುವಂತಹ ಒಂದು ಆರೋಪದಲ್ಲಿ ಕೇರಳ ಮೂಲದ ಮಾಲೀಕರು, ಹೋಟೆಲ್ ಮಾಲೀಕರ ಮನೆ ಮೇಲೂ ಕೂಡ ಇಡಿ ರೇಡ್ ನಡೆಸಿರುವಂಥದ್ದು. ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ಕೆಲವು ಖಾಸಗಿ ಕಂಪನಿಗಳ ಮೇಲೂ ಕೂಡ ಇಡಿ ರೇಡ್ ಮಾಡಿರುವಂಥದ್ದು. ಬೆಂಗಳೂರಿನಲ್ಲಿ 15ಕ್ಕೂ ಹೆಚ್ಚು ಕಡೆ ಇಂದು ಇಡಿ ರೇಡ್ ಮುಂದುವರೆದಿದೆ.
ನಟ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾಗೆ ರಾಜ್ಯದಲ್ಲಿ ರಿಲೀಸ್ಗೆ ಅವಕಾಶ ಮಾಡಿಕೊಟ್ಟಂತಹ ಸುಪ್ರೀಂ ಕೋರ್ಟ್ ವಿಚಾರವಾಗಿ ರಾಜ್ಯದಲ್ಲಿ ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಅವಕಾಶ ಕೊಟ್ಟಂತಹ ಹಿನ್ನೆಲೆ ಕನ್ನಡ ಪರ ಸಂಘಟನೆಗಳ ನಾಯಕರ ಮನೆಗಳಿಗೆ ನೋಟಿಸ್ ನೀಡಲಾಗಿದೆ. ಥಗ್ ಲೈಫ್ ಸಿನಿಮಾ ವಿರುದ್ಧ ಹೋರಾಟ ಮಾಡದಂತೆ ನೋಟಿಸ್ ಕೊಡಲಾಗಿದೆ. ಬೆಂಗಳೂರಿನಲ್ಲಿರುವ ಕನ್ನಡ ಪರ ಸಂಘಟನೆಗಳ ನಾಯಕರ ಮನೆಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಕರವೇ ಪ್ರವೀಣ್ ಶೆಟ್ಟಿ ಮನೆಗೆ ನೋಟಿಸ್ ಅಂಟಿಸಿದ್ದಾರೆ ಪೊಲೀಸರು. ಯಾವುದೇ ಥಿಯೇಟರ್ ಅಥವಾ ಮಾಲ್ ಮುಂದೆ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಅವಕಾಶ ಎಂದು ನೋಟಿಸ್ ಜಾರಿ ಮಾಡಲಾಗಿದೆ. ನೋಟಿಸ್ ಅಂಟಿಸಿ ಮನೆಯ ಸುತ್ತಲೂ ಪೊಲೀಸರಿಂದ ಕಣ್ಗಾವಲು. ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಂತಹ ನಟ ಕಮಲ್ ಹಾಸನ್ ಥಗ್ ಲೈಫ್ ಚಿತ್ರ ಬಿಡುಗಡೆ ಬೇಡ ಎನ್ನುತ್ತಿರುವಂತಹ ಕನ್ನಡ ಪರ ಸಂಘಟನೆಗಳು. ಸಿನಿಮಾ ರಿಲೀಸ್ಗೆ ಅವಕಾಶ ನೀಡಿದೆ ಸುಪ್ರೀಂ ಕೋರ್ಟ್. ನಟ ಕಮಲ್ ಹಾಸನ್ ಕೊಟ್ಟಂತಹ ವಿವಾದಾತ್ಮಕ ಹೇಳಿಕೆಯಿಂದ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾವನ್ನು ಬ್ಯಾನ್ ಮಾಡಿದ್ರು. ತದನಂತರ ಅವರು ಹೈಕೋರ್ಟ್ ಮೊರೆ ಹೋದ್ರು, ನಂತರ ಸುಪ್ರೀಂ ಕೋರ್ಟ್ ಮೊರೆ ಹೋದ್ರು. ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ತೀರ್ಪನ್ನು ಕೊಟ್ಟಿರುವಂಥದ್ದು. ನಿಮಗೆ ಸಿನಿಮಾ ನೋಡುವಂತಹ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡಬೇಡಿ, ಆದರೆ ಒಬ್ಬರ ಮೇಲೆ ಈ ರೀತಿಯಾಗಿ ಪ್ರೆಷರ್ ಹಾಕುವಂಥದ್ದು, ಫೋರ್ಸ್ ಮಾಡುವಂಥದ್ದು ಕ್ಷಮೆ ಕೇಳಿ ಅಂತ, ಅದು ಸರಿಯಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಅಲ್ಲ, ನಾವಿರೋದು ಅವ್ನ ಕ್ಷಮೆ ಕೇಳ್ಬೇಕು. ನಿಮ್ ಕಂಪ್ಲೇಂಟ್ ಕೊಟ್ಟಿವಲ್ಲ, ಅದೇನಾಗಿದೆ? ಹಾ, ನಾವು ಕೊಟ್ಟು ಕಂಪ್ಲೇಂಟ್ ಇದು ಮಾಡಿದ್ವಿ. ಕೋರ್ಟ್ಗೆ ಹೋಗಿಲ್ಲ, ಅದಕ್ಕೆ ಮುಂಚೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಅದಕ್ಕೇನ್ ಮಾಡಿದ್ವಿ? ಹಾಕಿದ್ರಲ್ಲ ನೋಟಿಸ್ ಹಾಕಿ ಐತಲ್ಲ, ಇಲ್ಲಿ ಹಾಕಿದ್ರು ಗೋಡೆ. ಏ, ನಾನ್ ತಗೊಳ್ಳಲ್ಲಪ್ಪ, ಯಾವನ ಬೆಂಕಿ ಹಚ್ಚಿ ನಾನೇ ಹೊಣೆ ಹಾಕಕ್ಕಾಗತ್ತೆ ರೀ? ಥಿಯೇಟ್ರಿಗೆ ಯಾರೋ ಬೆಂಕಿ ಹಾಕಿದ್ ನಾನು ಹೊಣೆಯಲ್ಲ. ನಾವೇನೋ ಹೇಳಿದೀವ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ? ಏನಿಲ್ಲ. ಯಾರು ಬೆಂಕಿ ಹಚ್ಚಿ ನಾವು ಹೊಣೆ ಹಾಕಾಗತ್ತ? ಅನ್ಸಿದೀರ ನೀವು, ಕಾನೂನು ಪ್ರಕಾರ ಮಾಡಿದೀರ, ಆಯ್ತು. ಹಾ, ಹಂಚಿದೀರ, ಆಮೇಲೆ ಗೋಡೆ ಮೇಲೆ ಹಂಚಿದೀರ, ಇನ್ನೇನ್ ಮಾಡ್ತೀವಿ? ಇಲ್ಲ ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಲಾಂಚ್ ಮಾಡಿಲ್ಲ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಕರ್ನಾಟಕದಲ್ಲಿ ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟಿರುವಂಥದ್ದು. ಈ ಮಧ್ಯದಲ್ಲಿ ಯಾವ ಕನ್ನಡ ಪರ ಸಂಘಟನೆಗಳವರು ಕೂಡ ಥಿಯೇಟರ್ ಬಳಿಯಾಗಲಿ ಮಾಲ್ ಬಳಿಯಾಗಲಿ ಎಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡಬಾರ್ದು, ವಿರೋಧವನ್ನು ಮಾಡಬಾರ್ದು ಅನ್ನುವಂಥ ರೀತಿ ನೋಟಿಸ್ ಜಾರಿ ಮಾಡಿರುವಂಥದ್ದು. ಡೀಟೇಲ್ಸ್ ಕೊಡೋದಾದರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಕಳೆದ 15 ದಿನಗಳಿಂದ ಕೂಡ ಎಲ್ಲೋ ಒಂದ್ ಕಡೆ ಕಮಲ್ ಹಾಸನ್ ನಟನೆ ಮಾಡಿರುವ ಥಗ್ ಲೈಫ್ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಬಾರ್ದು ಅಂತ ಕೂಡ ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ಇತರ ಸಂಘಟನೆಗಳು ಕೂಡ ಹೋರಾಟ ಮಾಡಿ ಒಂದ್ ರೀತಿ ಯಶಸ್ವಿ ಆಗಿತ್ತು. ಹೈಕೋರ್ಟ್ಗೂ ಕೂಡ ಈ ಮನವಿ ಸಲ್ಲಿಸಿದ್ರು. ಹೈಕೋರ್ಟ್ ಅಲ್ಲೂ ಕೂಡ ಸದ್ಯಕ್ಕೆ ಕಮಲ್ ಹಾಸನ್ ಚಿತ್ರ ಬಿಡುಗಡೆ ಬೇಡ, ಅವರು ಕ್ಷಮೆ ಕೇಳಬೇಕಂತ ಕೂಡ ಹೈಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಕಮಲ್ ಹಾಸನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿರುವಂತದ್ದು. ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ಆದೇಶ ಕೊಟ್ಟಿರುವಂತದ್ದು, ಭಾಷೆವಾರು ಎಲ್ಲೂ ಕೂಡ ಗಲಾಟೆ ಆಗ್ಬಾರ್ದು, ಎಲ್ಲರೂ ಕೂಡ ದೇಶದಲ್ಲಿ ಎಲ್ಲರೂ ಒಂದೇನೆ, ಒಂದೇ ಭಾಷೆ, ಒಂದೇ ಇದು, ಒಂದೆಲ್ಲ ಜಲ ಅನ್ನೋ ಒಂದು ರೀತಿಯಲ್ಲಿ ನಡ್ಕೋಬೇಕು. ಎಲ್ಲಾ ಭಾಷೆಗಳು ಎಲ್ಲಾ ರಾಜ್ಯಗಳಲ್ಲೂ ಕೂಡ ಚಿತ್ರ ಬಿಡುಗಡೆ ಆಗಬೇಕು ಅಥವಾ ಎಲ್ಲರಿಗೂ ಕೂಡ ಅವಕಾಶ ಕೊಡ್ಬೇಕಲ್ಲಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಒಂದು ಸೂಚನೆ ಕೊಟ್ಟಿದೆ. ಈ ಬೆನ್ನಲ್ಲೇ ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿಯಲ್ಲಿ ಏನು ತಗ್ಲೆ ಚಿತ್ರ ಬಿಡುಗಡೆಗೆ ಈಗಾಗಲೇ ಮುಂದಾಗಿರುವಂತದ್ದು ವಿತರಕರು. ಆ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಒಂದು ಕನ್ನಡ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಎಲ್ಲೂ ಕೂಡ ಗಲಾಟೆ ಮಾಡಬಾರ್ದು ಅಂತ ಒಂದು ರೀತಿಯಲ್ಲಿ ಮನೆ ಮುಂದೆ ನೋಟಿಸ್ ಅಂಟಿಸಿರುವಂತದ್ದು. ಪ್ರಮುಖವಾಗಿ ಪ್ರವೀಣ್ ಶೆಟ್ಟಿ ಆಗಿರ್ಬೋದು, ವಾಟಾಳ್ ನಾಗರಾಜ್ ಆಗಿರ್ಬೋದು, ಶಿವರಾಮೇಗೌಡರಾಗಿರ್ಬೋದು, ಇನ್ನಿತರ ಕನ್ನಡ ಸಂಘಟನೆಗಳ ನಾಯಕರ ಮನೆ ಮುಂದೆ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ನೀವೇನೇ ನಮ್ಮ ಮಾಲು ಥಿಯೇಟರ್ ಮುಂದೆ ಏನು ಗಲಾಟೆ ಮಾಡಿದ್ರೆ ಅಥವಾ ಏನು ಚಿತ್ರ ಬಿಡುಗಡೆಗೆಲ್ಲ ಒಂದ್ ಕಡೆ ತೊಂದರೆ ಕೊಟ್ರೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತ ಕೂಡ ಈಗಾಗಲೇ ಮಾಹಿತಿ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕನ್ನಡ ಸಂಘಟನೆಗಳು ಕೂಡ ಇವತ್ತು ಸಂಜೆ ಒಂದು ಮೀಟಿಂಗ್ ಕರೆದಿರುವಂತದ್ದು. ವಿತರಕರ ಬಳಿ ಹೋಗಿ ಅವ್ರನ್ನ ಒಂದ್ ರೀತಿ ಮತ್ತೆ ಮನವಿ ಮಾಡುವಂತದ್ದು, ನೀವು ಯಾವುದೇ ಕಾರಣಕ್ಕೂ ಕೂಡ ಚಿತ್ರ ಬಿಡುಗಡೆ ಮಾಡಬಾರ್ದು, ಯಾಕಂದ್ರೆ ಕನ್ನಡ ಪರ ನೀವು ನಿಂತ್ಕೋಬೇಕು ಅಂತ ಕೂಡ ಈಗ ಮನವಿ ಮಾಡಿರುವಂತದ್ದು. ಸದ್ಯಕ್ಕೆ ಹೋರಾಟಗಾರರು ಮನೆಯಲ್ಲೇ ಇದ್ದಾರೆ, ಒಂದು ರೀತಿಯಲ್ಲಿ ಗೃಹ ಬಂಧನ ಆಗಿದೆ ಅಂತ ಕೂಡ ಹೇಳ್ಬೋದು ಸಂತೋಷ್.
ಡೀಟೇಲ್ಸ್ಗಾಗಿ. ಕರ್ನಾಟಕದಲ್ಲಿ ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿರುವಂಥದ್ದು. ಪಶ್ಚಿಮ ಘಟ್ಟಗಳಲ್ಲಿ ಮುಂದುವರೆದಿದೆ ಮಳೆಯ ಆರ್ಭಟ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಅಪಾಯ ಮಟ್ಟದಲ್ಲಿ ಹರಿತಾ ಇರುವಂತಹ ಕೃಷ್ಣಾ ನದಿ, ನದಿ ಪಾತ್ರದ ಜಮೀನುಗಳಿಗೆ ಅಪಾರವಾದಂತಹ ನೀರು ನುಗ್ಗಿದೆ. ಕಬ್ಬು, ಮೆಕ್ಕೆಜೋಳ ಸೇರಿದಂತೆ ಹಲವು ಬೆಳೆಗಳು ಜಲಾವೃತಗೊಂಡಿವೆ. ಚಿಕ್ಕೋಡಿ ವ್ಯಾಪ್ತಿಯಲ್ಲಿ 6 ಸೇತುವೆಗಳು ಮುಳುಗಡೆ ಆಗಿರುವಂಥದ್ದು. ನದಿಗೆ ಇಳಿಯದಂತೆ ಜನರಿಗೆ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಅಪಾಯ ಮಟ್ಟದಲ್ಲಿ ಹರಿತಾ ಇರುವಂಥದ್ದು ಕೃಷ್ಣಾ ನದಿ. ನೋಡ್ಬೋತಾ ವಿಜುವಲ್ಸ್ ಅಲ್ಲಿ ಅಪಾಯ ಮಟ್ಟವನ್ನು ಮೀರಿ ಕೃಷ್ಣಾ ನದಿ ಹರಿತಾ ಇರುವಂಥದ್ದು. ನದಿಗೆ ಯಾರು ಇಳಿಬಾರ್ದು ಅನ್ನುವಂಥ ರೀತಿಯಲ್ಲಿ ಸೂಚನೆ ಕೊಟ್ಟಿದೆ ಜನರಿಗೆ ಜಿಲ್ಲಾಡಳಿತ. ಜಮೀನುಗಳಿಗೆ ನೀರು ನುಗ್ಗಿರುವಂಥದ್ದು. ಕಬ್ಬು, ಮೆಕ್ಕೆಜೋಳ ಸೇರಿದಂತೆ ಹಲವು ಬೆಳೆಗಳು ನಾಶ ಆಗಿರುವಂಥದ್ದು, ಜಲಾವೃತಗೊಂಡಿರುವಂಥದ್ದು. ನದಿ ಪಾತ್ರದ ಜನರಿಗೂ ಕೂಡ ಭಯ ಉಂಟಾಗಿರುವಂಥದ್ದು. ನದಿ ಪಾತ್ರದ ಜಮೀನುಗಳಿಗೂ ಕೂಡ ನೀರು ನುಗ್ಗಿ ಕಬ್ಬು, ಮೆಕ್ಕೆಜೋಳ ಸೇರಿದಂತೆ ಹಲವು ಬೆಳೆಗಳು ಜಲಾವೃತ ಆಗಿರುವಂಥದ್ದು, ನಷ್ಟ ಉಂಟಾಗಿರುವಂಥದ್ದು. ಇನ್ನು ಚಿಕ್ಕೋಡಿ ವ್ಯಾಪ್ತಿಯಲ್ಲಿ 6 ಸೇತುವೆಗಳು ಮಳೆಯ ನಿರಂತರವಾದಂಥ ಅಬ್ಬರಕ್ಕೆ ಜಲಾವೃತ ಆಗಿರುವಂಥದ್ದು. ಇನ್ನು ಈ ಮಳೆಯ ಮಧ್ಯ ಪ್ರಕೃತಿಯ ಸೌಂದರ್ಯವನ್ನು ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ಡ್ರೋನ್ ಕ್ಯಾಮರಾದ ಮುಖೇನ ಪ್ರಕೃತಿಯ ಸೌಂದರ್ಯ ಸೆರೆಯಾಗಿರುವಂಥದ್ದು.
ಡ್ರೋನ್ ಕ್ಯಾಮೆರಾದಿಂದ ಪ್ರಕೃತಿ ಸೌಂದರ್ಯ ಸೆರೆ ಹಿಡಿಯಲಾಗಿದೆ. ವಿಡಿಯೋದಲ್ಲಿ ಕಾಫಿ ನಾಡಿನ ಪ್ರಕೃತಿ ಸೌಂದರ್ಯ ಸೆರೆಯಾಗಿರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ನಿರಂತರವಾದಂತಹ ಮಳೆ ಹಿನ್ನೆಲೆ ಹಸಿರಿನಿಂದ ಕಂಗೊಳಿಸ್ತಾ ಇರುವಂತಹ ಮಲೆನಾಡು, ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ ಮಲೆನಾಡು. ಚಾರ್ಮಾಡಿ ಘಾಟ್ ಎತ್ತಿನ ಭುಜದಲ್ಲಿ ನಿರಂತರವಾದಂತಹ ಮಳೆ, ಜಲಪಾತದ ವೈಭವವನ್ನು ನೋಡಬಹುದು. ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ ಚಿಕ್ಕಮಗಳೂರಿನಲ್ಲಿ ನಿರಂತರವಾದಂತಹ ಮಳೆ ಹಿನ್ನೆಲೆ ಮಲೆನಾಡು ಅತ್ಯದ್ಭುತವಾಗಿ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ಒಂದು ದೃಶ್ಯ ಇದು. ತಾವು ನೋಡ್ತಾ ಇರುವಂಥದ್ದು ವಿಷುವಲ್ಸಲ್ಲಿ ಹಸಿರು ರಾಶಿಯ ನಡುವೆ ಧುಮ್ಮಿಕ್ತಾ ಇರುವಂತಹ ಜಲಪಾತ, ಬೆಟ್ಟದ ರಮಣೀಯ ಪ್ರಕೃತಿಯ ಸೌಂದರ್ಯದ ದೃಶ್ಯಗಳನ್ನು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಚಾರ್ಮಾಡಿ ಘಾಟ್ ಎತ್ತಿನ ಭುಜದಲ್ಲೂ ಕೂಡ ನಿರಂತರವಾದಂತಹ ಮಳೆ. ವಿಡಿಯೋದಲ್ಲಿ ಕಾಫಿ ನಾಡಿನ ಪ್ರಕೃತಿ ಸೌಂದರ್ಯ ಸೆರೆಯಾಗಿರುವಂಥದ್ದು. ದಟ್ಟವಾದಂತಹ ಮಂಜು, ಹಚ್ಚ ಹಸಿರಿನ ನಡುವೆ ಧುಮುಕ್ತಾ ಇರುವಂತಹ ಜಲಪಾತ, ಅದ್ಭುತವಾದಂತಹ ರಮಣೀಯ ದೃಶ್ಯಗಳನ್ನು ನೋಡೋದಕ್ಕೆ ಖುಷಿಯಾಗುತ್ತೆ, ಕಣ್ಣಿಗೆ ಹಬ್ಬದ ರೀತಿ ಇರುತ್ತೆ. ಡ್ರೋನ್ ಕ್ಯಾಮ್ರಾದಲ್ಲಿ ಇದೆಲ್ಲದರ ವಿಡಿಯೋ ಸೆರೆಯಾಗಿರುವಂಥದ್ದು. ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಇನ್ನೂ ಕೂಡ ಮುಂಗಾರು ಮಳೆ ಮುಂದುವರೆದಿರುವಂಥದ್ದು. ಮೈದುಂಬಿ ಹರಿತಾ ಇರುವಂತಹ ಘಟಪ್ರಭಾ ನದಿ, ಗೋಕಾಕ್ ಫಾಲ್ಸ್ ವೈಭೋಗಕ್ಕೆ ಪ್ರವಾಸಿಗರು ಫುಲ್ ಫಿದಾ ಆಗಿದ್ದಾರೆ. ಮೈದುಂಬಿ ಹರಿತಾ ಇರುವಂತಹ ಘಟಪ್ರಭಾ ನದಿ, ಗೋಕಾಕ್ ಫಾಲ್ಸ್ನ ದೃಶ್ಯಾವಳಿಗಳನ್ನು ತಾವು ನೋಡಬಹುದು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಫಾಲ್ಸ್, ಘಟಪ್ರಭಾ ನದಿ ನಿರಂತರವಾದಂಥ ಮಳೆ ಹಿನ್ನೆಲೆ ಮೈದುಂಬಿ ಹರಿತಾ ಇರುವಂಥದ್ದು. ಬೆಳಗಾವಿಯ ಗೋಕಾಕ್ ಹೊರವಲಯದಲ್ಲಿರುವಂತಹ ಫಾಲ್ಸ್, ಮೈದುಂಬಿ ಹರಿತಾ ಇರುವಂತಹ ಘಟಪ್ರಭಾ ನದಿ, ಗೋಕಾಕ್ ಫಾಲ್ಸ್. ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.